ಮಹಾರಾಷ್ಟ್ರ ಚುನಾವಣೆಯಲ್ಲಿ EVM ಮೂಲಕ ಬಿಜೆಪಿ ಮೈತ್ರಿಕೂಟ ಚುನಾವಣೆಯನ್ನ ಗೆದ್ದುಕೊಂಡಿದೆಯಾ? ಉದ್ಧವ್ ಠಾಕ್ರೆಯ ಶಿವಸೇನೆ ಬಳಿಕ ಶರದ್ ಪವಾರ್ ಪಕ್ಷದ ನಾಯಕರು ಚುನಾವಣೆಯಲ್ಲಿ ಅಕ್ರಮ ನಡೆದಿರುವ ಆರೋಪ ಮಾಡಿರೋದು ಯಾಕೆ? ನಟಿ, ಸಾಮಾಜಿಕ ಕಾರ್ಯಕರ್ತೆ Swara Bhaskar ಎಕ್ಸ್ನಲ್ಲಿ EVM ತಿರುಚಲಾಗಿದೆ ಅಂತ ಹೇಳಿದ್ಯಾಕೆ? ಅವರ ಪತಿಯ ಚುನಾವಣಾ ಫಲಿತಾಂಶ ಏನಾಯಿತು? ಹರಿಯಾಣದಲ್ಲಿ ಕೇಳಿಬಂದ ಇವಿಎಂನ 99% ಬ್ಯಾಟರಿ ಆರೋಪ ಮತ್ತೆ ಮಹಾರಾಷ್ಟ್ರದಲ್ಲಿ ಕೇಳಿಬಂದಿರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತೀವಿ. ಆರಂಭದಿಂದಲೇ ಸ್ಥಿರವಾದ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದ ನಟಿ Swara Bhaskar ಅವರ ಪತಿ ಶರದ್ ಪವಾರ್ ಅವರ ಎನ್ಸಿಪಿ ಅಭ್ಯರ್ಥಿ Fahad Ahmad ಮುಂಬೈನ ಅಣುಶಕ್ತಿ ನಗರದಿಂದ ಚುನಾವಣೆ ಸೋತಿದ್ದಾರೆ. 17ನೇ ಸುತ್ತಿನವರೆಗೂ ಮುನ್ನಡೆ ಕಾಪಾಡಿಕೊಂಡಿದ್ದ ಫಹದ್ ಕೊನೆಯ ಎರಡು ಸುತ್ತಿನಲ್ಲಿ ಹಿನ್ನಡೆ ಕಂಡು ಚುನಾವಣೆ ಸೋತಿದ್ದಾರೆ. ಇದರ ನಂತರ ಇವಿಎಂಗಳನ್ನ ತಿರುಚಲಾಗಿದೆ ಅಂತ ಫಹದ್ ಮತ್ತು ಪತ್ನಿ Swara Bhaskar ಆರೋಪಿಸಿದ್ದಾರೆ. ಶರದ್ ಪವಾರ್ ಅವರ ಎನ್ಸಿಪಿ ಬಣದ ಅಭ್ಯರ್ಥಿ Fahad Ahmad ಅವರು ಅಜಿತ್ ಪವಾರ್ ಅವರ ಎನ್ಸಿಪಿ ಬಣದ ಅಭ್ಯರ್ಥಿ ಸನಾ ಮಲಿಕ್ ಅವರಿಗಿಂತ 3000 ಮತಗಳಿಗೂ ಹೆಚ್ಚು ಹಿನ್ನಡೆ ಪಡೆದ ನಂತರ ನಟಿ ಮತ್ತು ಸಾಮಾಜಿಕ ಕಾರ್ಯಕರ್ತೆ Swara Bhaskar ಅವರು EVM ಕಾರ್ಯನಿರ್ವಹಣೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ ಸ್ವರಾ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಮತದಾನ ಪ್ರಕ್ರಿಯೆಯಲ್ಲಿ ಅಕ್ರಮ ನಡೆದಿರುವುದಾಗಿ ಅವರು ಆರೋಪಿಸಿದ್ದಾರೆ. ಅಣುಶಕ್ತಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ಸಿಪಿ ಎಸ್ಪಿಯ ಫಹದ್ ಜಿರಾರ್ ಅಹಮದ್ ಅವರು 17, 18, 19ನೇ ಸುತ್ತಿನವರೆಗೂ ಸ್ಥಿರವಾದ ಮುನ್ನಡೆ ಸಾಧಿಸಿದ್ರು. ಇದರ ನಂತರ ಇದ್ದಕ್ಕಿದ್ದಂತೆ 99% ಬ್ಯಾಟರಿ ಚಾರ್ಜ್ ಇರುವ ಇವಿಎಂಗಳನ್ನು ತೆರೆಯಲಾಯಿತು ಮತ್ತು ಬಿಜೆಪಿ ಬೆಂಬಲಿತ ಎನ್ಸಿಪಿ ಅಜಿತ್ ಪವಾರ್ ಅಭ್ಯರ್ಥಿ ಮುನ್ನಡೆ ಸಾಧಿಸಿದ್ರು ಅಂತ ಸ್ವರಾ ಪೋಸ್ಟ್ ಮಾಡಿದ್ದಾರೆ. ಇಡೀ ದಿನ ಮತ ಚಲಾವಣೆಯಾದ ಯಂತ್ರಗಳಲ್ಲಿ ಇನ್ನೂ 99% ಚಾರ್ಜ್ ಬಾಕಿ ಇರುವ ಬ್ಯಾಟರಿಗಳು ಹೇಗಿರುತ್ತೆ? ಅಂತಹ ಎಲ್ಲ ಇವಿಎಂಗಳಲ್ಲಿ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳ ಪರ ಫಲಿತಾಂಶ ಯಾಕೆ ಬರುತ್ತೆ ಅಂತ ಸ್ವರಾ ಅವರು ಚುನಾವಣಾ ಆಯೋಗವನ್ನ ಪ್ರಶ್ನಿಸಿದ್ದಾರೆ. ಪೋಸ್ಟ್ನಲ್ಲಿ Swara Bhaskar ಅವರು ಚುನಾವಣಾ ಆಯೋಗ ಮತ್ತು ಮಹಾವಿಕಾಸ್ ಅಘಾಡಿ ನಾಯಕರನ್ನ ಟ್ಯಾಗ್ ಮಾಡಿ ಈ ಬಗ್ಗೆ ತನಿಖೆ ನಡೆಸುವಂತೆ ಒತ್ತಾಯಿಸಿದ್ದಾರೆ. ಇದಲ್ಲದೆ ಅಭ್ಯರ್ಥಿ Fahad Ahmad ಅವರು ಕೂಡ ಫಲಿತಾಂಶಗಳ ಬಗ್ಗೆ ಸಂದೇಹ ವ್ಯಕ್ತಪಡಿಸಿದ್ದಾರೆ. 17ನೇ ಸುತ್ತಿನವರೆಗೂ ಮುನ್ನಡೆ ಸಾಧಿಸಿದ್ದೆ ಮತ್ತು ಈ ಕುರಿತು ಚುನಾವಣಾ ಆಯೋಗದಿಂದ ಸ್ಪಷ್ಟೀಕರಣವನ್ನ ಪಡೀತೀನಿ ಅಂತ ಫಹದ್ ಹೇಳಿದ್ದಾರೆ. ಅಣುಶಕ್ತಿ ನಗರದ ಚುನಾವಣೆ ಎಲ್ಲರ ಗಮನ ಸೆಳೆದಿತ್ತು. ಹಿರಿಯ ನಾಯಕ ಮತ್ತು ಮಹಾರಾಷ್ಟ್ರದ ಮಾಜಿ ಸಚಿವ ನವಾಬ್ ಮಲಿಕ್ ಅವರ ಪುತ್ರಿ ಸನಾ ಮಲಿಕ್ ಮತ್ತು Fahad Ahmad ನಡುವೆ ಭಾರೀ ಪೈಪೋಟಿ ಏರ್ಪಟ್ಟಿತ್ತು. ಒಂದು ಕಡೆ ಶಕ್ತಿಶಾಲಿ ರಾಜಕೀಯ ಕುಟುಂಬವಾದರೆ ಇನ್ನೊಂದು ಕಡೆ ರಾಜಕೀಯಕ್ಕೆ ಹೊಸ ಮುಖ. ಅಕ್ರಮಗಳ ಆರೋಪಗಳಿಗೆ ಚುನಾವಣಾ ಆಯೋಗ ಇನ್ನೂ ಪ್ರತಿಕ್ರಿಯಿಸಿಲ್ಲ. ಸನಾ ಮಲಿಕ್ ಅವರನ್ನ ಈಗಾಗಲೇ ವಿಜಯಿ ಅಂತ ಘೋಷಿಸಲಾಗಿದೆ. ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷ ಅಂದ್ರೆ ಶರದ್ ಪವಾರ್ ಬಣ 87 ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ದು ಕೇವಲ 10 ಸ್ಥಾನಗಳಲ್ಲಿ ಜಯ ಸಾಧಿಸಿದೆ. ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ 10ರಲ್ಲಿ 8 ಸೀಟನ್ನ ಗೆದ್ದುಕೊಂಡಿದ್ದ ಪಕ್ಷ ಈ ಬಾರಿ ಹೀನಾಯ ಸೋಲನ್ನ ಅನುಭವಿಸಿದೆ. ಮಿತ್ರ ಪಕ್ಷಗಳ ಪೈಕಿ ಅತಿ ಕೆಟ್ಟ ಪ್ರದರ್ಶನ ನೀಡಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.